ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರ. ಇವತ್ತಿನ ದಿನ ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನಲ್ಲಿ ರಾಹುವಿನಿಂದ ಕೆಲವು ನಕ್ಷತ್ರದವರು ಕೆಲವು ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಅಂತಹ ನಕ್ಷತ್ರಗಳು ಯಾವುವು ಅಂತ ಹೇಳಿ ತಿಳ್ಕೊಳ್ಳೋಣ. ಮತ್ತೆ ಈ ದೋಷಕ್ಕೆ ಒಳಗಾಗ್ಲಿಕ್ಕೆ ಕಾರಣ ಏನು ಅಥವಾ ಸಮಸ್ಯೆಗೆ ಒಳಗಾಗ್ಲಿಕ್ಕೆ ಕಾರಣ ಏನು ಅಂತದನ್ನ ನಾವು ತಿಳ್ಕೊಳ್ಳೋಣ. ಪ್ರಮುಖವಾಗಿ ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನಲ್ಲಿ ದೋಷವಿಲ್ಲ ಎಂಬುದು ಪ್ರಮುಖವಾದ ವಿಚಾರವಾದರೂ ಕೂಡ ಮನುಷ್ಯನ ಕರ್ಮಫಲದ ಆಧಾರದ ಮೇಲೆ ಅನೇಕ ಕೆಟ್ಟ ಸನ್ನಿವೇಶಗಳು ಅಥವಾ ದುಷ್ಟ ಸನ್ನಿವೇಶಗಳು ನಮ್ಮ ಜೀವನದಲ್ಲಿ ಒಂದು ಒದಗುವಂಥದ್ದನ್ನ ನಾವು ನೋಡೇ ನೋಡ್ತೇವೆ. ಹಾಗಾಗಿ ಇಲ್ಲಿ ದೋಷ ಎಂಬುವಂತಹ ಪದದ ಅರ್ಥವನ್ನ ನಾವು ಕಷ್ಟದ ಸಮಯ ಅಥವಾ ನಾವು ಧೈರ್ಯದಿಂದ ಎದುರಿಸಬೇಕಾದಂತಹ ಸನ್ನಿವೇಶಗಳು ಅಥವಾ ತಿಳುವಳಿಕೆ ಜ್ಞಾನದಿಂದ ಹಲವು ಸಮಸ್ಯೆಗಳನ್ನ ಎದುರಿಸುವಂತಹ ಮನಸ್ಥಿತಿಯನ್ನ ಹೊಂದುವಂತಹ ಒಂದು ಬುದ್ಧಿವಂತಿಕೆಯ ವಿಚಾರ ಅಂತ ಹೇಳ್ಬಿಟ್ಟು ಇದನ್ನ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಆದರೆ ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸುಗಮವಾಗಿ ನಡಿಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ ಆಗಿರುತ್ತದೆ. ಆದರೆ ಜೀವನದ ಎಲ್ಲ ಕಾಲಘಟ್ಟದಲ್ಲಿಯೂ ಕೂಡ ಸುಗಮವಾದ ಜೀವನವು ನಡೆಸಲಿಕ್ಕೆ ಸಾಧ್ಯವಿಲ್ಲ. ಮಧ್ಯ ಮಧ್ಯದಲ್ಲಿ ಯಾವುದಾದರೂ ಒಂದು ಸಮಸ್ಯೆಗಳಿಗೆ ನಾವು ಸಿಲುಕಿಕೊಳ್ಳಬೇಕಾಗುತ್ತೆ. ಹಾಗಾಗಿ ಜೀವನವೆಂಬುದು ಚದುರಂಗದ ಆಟ ಮತ್ತೆ ಹಾವು ಏಣಿಯ ಆಟದಂತೆ ಅಂತ ಹೇಳಿ ನಮ್ಮ ಜೀವನವನ್ನ ನಾವು ದಾಖಲಿಸಿಕೊಳ್ಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನ ಹಲವಾರು ವಿಚಾರಗಳನ್ನ ತುಂಬಾ ಪ್ರಾಯೋಗಿಕವಾಗಿ ಅಥವಾ ಪ್ರಾಕ್ಟಿಕಲ್ ಆಗಿ ಹೇಗೆ ಜ್ಯೋತಿಷ್ಯವನ್ನ ತೆಗೆದುಕೊಳ್ಳಬೇಕು, ಜ್ಯೋತಿಷ್ಯದ ಜ್ಞಾನವನ್ನ ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಬೇಕು ಅನ್ನೋ ಅಂತ ಒಂದು ವಿವರಣೆಯನ್ನ ನಾನು ನನ್ನ ಚಾನೆಲ್ ಮುಖೇನ ಈ ಸಮಾಜಕ್ಕೆ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಪೂಜ್ಯ ತಾತನವರ ಬಳಿ ಕಲಿತುಕೊಂಡಂತಹ ಜ್ಯೋತಿಷ್ಯ ಜ್ಞಾನವನ್ನ ನಿಮ್ಮ ಮುಂದೆ ಸ್ವಲ್ಪ ಮಟ್ಟಿಗಾದರೂ ಅವರ ಆಶೀರ್ವಾದದಿಂದ ಅಳಿಲು ಸೇವೆಯಾಗಿ ಸಮಾಜಕ್ಕೆ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮುಖಾಂತರ ಜ್ಯೋತಿಷ್ಯದ ಮುಖೇನ ಹಲವಾರು ಸಮಸ್ಯೆಗಳಿಗೆ ಇರ್ತಕ್ಕಂತಹ ಪರಿಹಾರಗಳನ್ನ ಸರಳ ರೀತಿಯಲ್ಲಿ ನನಗೆ ತಿಳಿದಂತೆ ನನ್ನ ತಾತನವರಿಂದ, ನನ್ನ ಗುರುಗಳಿಂದ ಜ್ಞಾನವು ದಯಪಾಲಿಸಿದಂತೆ ಕೆಲವೊಂದಿಷ್ಟು ಅಂಶಗಳನ್ನ ತಿಳಿಸ್ಬೇಕು ಅಂತ ಈ ಚಾನಲನ್ನ ನಾನು ಸ್ಟಾರ್ಟ್ ಮಾಡಿದ್ದೇನೆ. ಹಾಗಾಗಿ ಯಾರೆಲ್ಲ ನನ್ನ ಚಾನಲನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇನ್ನೂ ಹೆಚ್ಚಿನ ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸ್ಬೇಕು, ಅದಕ್ಕೆ ಪ್ರೋತ್ಸಾಹವನ್ನ ನೀವು ಕೊಡಬೇಕು. ಅದನ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಅಥವಾ ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ನನ್ನನ್ನ ಉತ್ತೇಜನಗೊಳಿಸಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಪ್ರಮುಖವಾಗಿ ರಾಹುವಿನ ದೋಷಕ್ಕೆ ಒಳಗಾಗ್ತಕ್ಕಂತಹ ನಕ್ಷತ್ರಗಳು ಅಥವಾ ಯಾಕೆ ಈ ರಾಹುವಿನ ದೋಷಕ್ಕೆ ಒಳಗಾಗ್ತಾರೆ, ಏನಿದರ ಒಂದು ಅರ್ಥ ಅನ್ನೋವಂಥದ್ದನ್ನ ನಾವಿಲ್ಲಿ ಪ್ರಮುಖವಾಗಿ ತಿಳ್ಕೊಬೇಕಾಗುತ್ತೆ. ನಾನು ಇಂತಹ ಸಿಚುವೇಶನ್ ನಲ್ಲಿ ನಾನು ಒಂದು ವಿಚಾರವನ್ನ ತಿಳಿಸ್ತಾ ಇದ್ದೇನೆ. ಏನು ಅಂತಂದ್ರೆ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಸುಗಮವಾದ ದಾರಿ ಇದೆ ಅನ್ನುವಂಥದ್ದು ಸುಳ್ಳಾಗಿರುತ್ತೆ. ಕಷ್ಟ ಸುಖ ಅನ್ನುವಂಥದ್ದು ನಾವು ಯುಗಾದಿ ಹಬ್ಬದಲ್ಲಿ ತಿನ್ನುವ ಬೇವು ಬೆಲ್ಲದಂತೆ ಕಷ್ಟ ಸುಖದ ಎರಡರ ಸಮ್ಮಿಲನ ನಮ್ಮ ಜೀವನ ಆಗಿರುತ್ತೆ. ಹಾಗಾಗಿ ಒಳ್ಳೆಯದನ್ನು ಕೂಡ ನಾವು ಪಡೆಯುವಂಥದ್ದು, ಕಷ್ಟವನ್ನು ಕೂಡ ಅನುಭವಿಸುವಂಥದ್ದನ್ನ ನಾವು ಕಾಣ್ತೇವೆ. ಹಾಗಾಗಿ ಈ ರಾಹುವಿನ ದೋಷವನ್ನ ನಾವು ಅತ್ಯಂತ ವಿಭಿನ್ನವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈ ರಾಹು ಅಂತಕ್ಕಂಥವನು ಛಾಯಾಗ್ರಹವಾಗಿದ್ದಾನೆ, ಮತ್ತೆ ಕತ್ತಲಿನಲ್ಲಿ ಇರ್ತಕ್ಕಂತಹ ಗ್ರಹ, ಮಂಕತ್ವವನ್ನ ಕೊಡುವಂತಹ ಗ್ರಹ, ಮತ್ತೆ ಹೆಚ್ಚು ತನ್ನನ್ನು ತಾನು ವೈಭವೀಕರಿಸಿಕೊಳ್ಳುವಂಥವನು ಅಥವಾ ಕಪಟಿ, ತನ್ನ ಅಸ್ತಿತ್ವವಿಲ್ಲದಿದ್ದರೂ ಕೂಡ ತನ್ನ ಮನ್ನಣೆಯನ್ನ ಪಡೆದುಕೊಳ್ಬೇಕು ಅನ್ನುವಂಥ ಒಂದು ಮನಸ್ಥಿತಿ ಮನುಷ್ಯನಿಗೆ ಬರುವಂತೆ ಮಾಡುವಂತಹ ಒಂದು ಗ್ರಹ ಯಾವುದಾದ್ರೂ ಇದ್ರೆ ಅದನ್ನ ನಾವು ರಾಹುವಿಗೆ ಹೋಲಿಸ್ತೇವೆ. ಈ ಛಾಯಾಗ್ರಹವಾದಂತಹ ಈ ರಾಹು ಗ್ರಹ ಅತ್ಯಂತ ಕಪಟಿ ಮತ್ತೆ ಒಂದು ವಿಚಾರವನ್ನ ಹೇಳುವಂತಹ ಸಮಯದಲ್ಲಿ ವೈಭವೀಕರಿಸಿ ಹತ್ತು ರೂಪಾಯಿ ಇರ್ತಕ್ಕಂತಹ ವಸ್ತುವನ್ನ ನೂರು ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಿನ ಬೆಲೆ ಉಳ್ಳದ್ದು ಅಂತ ವೈಭವೀಕರಿಸಿ ಹೇಳುವಂತಹ ಮನಸ್ಥಿತಿಯನ್ನ ಕೊಡುವಂತವನು ಈ ರಾಹು ಆಗಿರ್ತಾನೆ. ತನ್ನದಲ್ಲದಂತಹ ವಿಚಾರಗಳಿಗೆ ಎಲ್ಲಾ ವಿಚಾರದಲ್ಲೂ ತಲೆ ಹಾಕುವಂತೆ ಮಾಡುವಂಥದ್ದು, ಮತ್ತೆ ಅನ್ಯರನ್ನ ನಿರ್ದಯಿಯಾಗಿ ತೊಂದರೆ ಕೊಡುವಂಥದ್ದು ಅಥವಾ ಹೀನಾಮಾನವಾಗಿ ಅವರನ್ನ ಅಲ್ಲಗಳೆಯುವಂಥದ್ದು, ಜರಿಯುವಂಥದ್ದು, ಅವರಿಗೆ ತೊಂದರೆಯನ್ನ ಕೊಡುವಂಥದ್ದು, ಅವರನ್ನ ಕಾಲೆಳೆಯುವಂಥದ್ದು, ಅವರನ್ನ ಆಡಿಕೊಳ್ಳುವಂಥದ್ದು, ಎಲ್ಲರನ್ನೂ ಕೂಡ ತಂದೆ ತಾಯಿಗಳಿಂದ ಹಿಡಿದು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೆರೆಹೊರೆಯರನ್ನೂ ಸಹಿತ ತನ್ನ ಸುತ್ತಮುತ್ತದ ಇರ್ತಕ್ಕಂತಹ ಬಂಧು ಬಳಗದವರೆಲ್ಲವರನ್ನು ಕೂಡ ಅಪಹಾಸ್ಯವನ್ನ ಮಾಡುವಂಥದ್ದು, ನಿರ್ದಯಿಯಾಗಿ ಅವರನ್ನ ನೋಡಿಕೊಳ್ಳುವಂಥದ್ದು, ಎಲ್ಲರನ್ನ ಕೂಡ ಬೈಯುವಂಥದ್ದು ಅಥವಾ ಯಾರಿಂದಲೂ ಕೂಡ ಒಳ್ಳೆಯ ರೀತಿಯ ಅಭಿಪ್ರಾಯವನ್ನ ಹೊಂದದೇ ಇರುವಂಥದ್ದು ಈ ರಾಹುವಿನ ಹಿಂದಿನ ಜನ್ಮದ ಅಥವಾ ಸಂಚಿತ ಕರ್ಮದ ಫಲ ಆಗಿರುತ್ತೆ. ಪೂರ್ವ ಜನ್ಮದ ಈ ಪಾಪಕೃತ್ಯಗಳನ್ನ ಯಾವ ಮನುಷ್ಯ ಮಾಡಿರ್ತಾನೆ ಅವನು ಕೆಲವು ನಕ್ಷತ್ರಗಳಲ್ಲಿ ಈ ಜನ್ಮದಲ್ಲಿ ಜನಿಸಿರ್ತಾನೆ. ಆ ನಕ್ಷತ್ರಗಳು ಯಾರು ಅಂತಂದ್ರೆ ಈ Pushya ನಕ್ಷತ್ರ, Visakha ನಕ್ಷತ್ರ ಮತ್ತೆ ಶತಭಿಷ ನಕ್ಷತ್ರದವರು ಈ ಜನ್ಮದಲ್ಲಿ ರಾಹುವಿನ ದೋಷಕ್ಕೆ ಒಳಗಾಗಿರುವಂಥದ್ದು. ಈ ದೋಷದ ಪರಿಣಾಮವಾಗಿ ಹಿಂದಿನ ಜನ್ಮದಲ್ಲಿ ಅನೇಕ ಜನಗಳಿಗೆ ತಾವು ಹೆಚ್ಚಿನ ರೀತಿಯಲ್ಲಿ ಕಷ್ಟವನ್ನು ಕೊಟ್ಟಿರ್ತಾರೆ, ಅಥವಾ ಮಾತು ಅಂತಕ್ಕಂತಹ ಈ ಒಂದು ಬಾಣದಿಂದ ಅಥವಾ ಆಯುಧದಿಂದ ಎಲ್ಲರನ್ನೂ ಕೂಡ ಮನಸ್ಸಿಗೆ ಘಾಸಿಯನ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಹಾಗಾಗಿ ಎಲ್ಲಾ ಜನರಿಂದ ಜಗಳವನ್ನ ಆಡಿದರ ಪರಿಣಾಮವಾಗಿ ಹುಚ್ಚನಂತೆ ಅನ್ಯರನ್ನ ತೆಗಳಿದರ ಪರಿಣಾಮವಾಗಿ ಈ ಜನ್ಮದಲ್ಲಿ ಈ ನಕ್ಷತ್ರದಲ್ಲಿ ಜಾತಕರು ಹುಟ್ಟಿರ್ತಾರೆ. ನಿಮ್ಮ ಜಾತಕಗಳನ್ನ ಒಮ್ಮೆ ವಿಶ್ಲೇಷಣೆಯನ್ನ ಮಾಡ್ಕೊಳ್ಳಿ. ಯಾರೆಲ್ಲ ಈ Pushya ನಕ್ಷತ್ರ, Visakha ನಕ್ಷತ್ರ ಅಥವಾ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ನೀವು ರಾಹುವಿನ ದೋಷಕ್ಕೆ ಒಳಗಾಗಿರ್ತಾರೆ. ಏನು ಈ ರಾಹುವಿನ ದೋಷ ಅಂತಂದ್ರೆ, ಇದನ್ನ ನಾನು ಮೊದಲೇ ಹಿಂದೆ ಹೇಳಿದಂತೆ ದೋಷ ಎಂಬುದಾಗಿ ತೆಗೆದುಕೊಳ್ಬೇಡಿ. ಈ ವಿಚಾರವನ್ನ ಎಚ್ಚರಿಕೆಯ ಒಂದು ವಿಷಯವನ್ನಾಗಿ ತೆಗೆದುಕೊಳ್ಳಿ. ಹಾಗಾಗಿ ಈ ದೋಷವೆಂಬುದು ನಮ್ಮ ಜೀವನದಲ್ಲಿ ಬರುವಂತಹ ಒಂದು ಕಷ್ಟ ಕಾರ್ಪಣ್ಯಗಳು ಅಥವಾ ಸಮಸ್ಯೆಗೆ ನಾವು ಸಿಲುಕಿಕೊಳ್ಳದಂತೆ ಎಚ್ಚರಿಕೆ ವಹಿಸಬಹುದಾದಂತಹ ಒಂದು ಬುದ್ಧಿವಂತಿಕೆಯ ವಿಚಾರ ಅಂತೇಳಿ ನೀವು ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಒಂದು ಉದಾಹರಣೆ ಅನ್ನುವಂಥದ್ದನ್ನ ಹೇಳೋದಾದ್ರೆ, ಸರ್ವೇ ಸಾಮಾನ್ಯವಾಗಿ ಕೆಲವು ಕೆಟ್ಟ ಪರಿಸ್ಥಿತಿಗಳು ಬರುವಂತಹ ಸಮಯದಲ್ಲಿ ಒಂದು ಮುನ್ನೆಚ್ಚರಿಕೆಯಾಗಿ ಯಾರಾದರೂ ಒಂದು ತಿಳುವಳಿಕೆಯನ್ನ ಅಥವಾ ಸೂಚನೆಯನ್ನ ತಿಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಇದನ್ನ ತೆಗೆದುಕೊಳ್ಬೇಕಾಗುತ್ತೆ. ರಸ್ತೆಯಲ್ಲಿ ನಾವು ಹಾದು ಹೋಗ್ಬೇಕಾದ್ರೆ ಪಕ್ಕದಲ್ಲಿ ಹಲವಾರು ಒಂದು ಸೂಚನಾ ಫಲಕಗಳನ್ನ ಹಾಕಿರ್ತಾರೆ. ಮುಂದೆ ಅತ್ಯಂತ ದಟ್ಟವಾದ ರಸ್ತೆಯ ತಿರುವಿದೆ, ಈ ತಿರುವಿನಲ್ಲಿ ಹೆಚ್ಚು ಅಪಘಾತಗಳು ಆಗುವಂತಹ ಸಂಭವವಿದೆ, ಹಾಗಾಗಿ ಈ ವಲಯವನ್ನ ಅಪಘಾತ ವಲಯವನ್ನಾಗಿ ಮಾಡಿದ್ದಾರೆ, ತುಂಬಾ ಎಚ್ಚರಿಕೆಯಿಂದ ಗಾಡಿಯನ್ನ ಓಡಿಸಿ ಅಂತ ಹೇಳಿ ಒಂದು ಎಚ್ಚರಿಕೆ ಫಲಕ ಇರುವಂಥದ್ದು. ಮತ್ತೆ ಹಂಸಗಳಿವೆ, ನಿಧಾನವಾಗಿ ಚಲಿಸಿ. ಮತ್ತೆ ಇಲ್ಲಿ ರಸ್ತೆ ದುರಸ್ತಿಯಲ್ಲಿದೆ, ಹಾಗಾಗಿ ನಿಧಾನವಾಗಿ ಚಲಿಸಿ. ಈಗೆಲ್ಲ ನಾವು ಹೋಗ್ಬೇಕಾದಂತಹ ದಾರಿಯಲ್ಲಿ ಸೂಚನಾ ಫಲಕಗಳನ್ನ ಹಾಕಿರ್ತಾರೆ. ಅವುಗಳನ್ನ ನಾವು ಓದಿದಾಗ ನಮ್ಮ ತಲೆನಲ್ಲಿ ಒಂದು ವಿಚಾರ ಬರ್ತದೆ, ನಾವು ಈ ರಸ್ತೆಯನ್ನ ದಾಟಬೇಕಾದ್ರೆ ಅತ್ಯಂತ ಎಚ್ಚರಿಕೆ ಗಾಡಿಯನ್ನ ಓಡಿಸ್ಬೇಕು ಅಥವಾ ನಿಧಾನಗತಿಯಲ್ಲಿ ನಾವು ಹೋಗ್ಬೇಕು. ರಸ್ತೆ ತಿರುವಿರೋದ್ರಿಂದ ಆಪೋಸಿಟ್ ನಲ್ಲಿ ಬರ್ತಕ್ಕಂತಹ ಗಾಡಿ ನಮ್ಮ ಮೇಲೆ ಬರಬಹುದು ಅಥವಾ ನಮ್ಮ ಗಾಡಿಗೆ ಡಿಕ್ಕಿ ಹೊಡಿಬಹುದು, ಅದರಿಂದ ಅಪಘಾತಗಳು ಸಂಭವಿಸಬಹುದು. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ನಾವು ರಸ್ತೆಯನ್ನ ದಾಟಬೇಕು ಅಥವಾ ಗಾಡಿಯನ್ನು ಓಡಿಸ್ಬೇಕು ಅನ್ನೋ ಅಂಥದ್ದು ನಮ್ಮ ಮೈಂಡಿಗೆ ಬರ್ತದೆ. ಹಾಗಾಗಿ ಆ ಕ್ಷಣದಲ್ಲಿ, ಆ ಸನ್ನಿವೇಶಗಳಲ್ಲಿ, ಅಂತಹ ಸ್ಥಳಗಳಲ್ಲಿ ನಾವು ಪ್ರಯಾಣವನ್ನು ಮಾಡಬೇಕಾದ್ರೆ ಒಂದು ವೇಳೆ ಸಮಸ್ಯೆಗೆ ಸಿಲುಕುವ ಸಂದರ್ಭ ಬಂದರೂ ಕೂಡ ಹೆಚ್ಚು ಅನಾಹುತಗಳಾಗದೆ ಕಡಿಮೆ ಅನಾಹುತಗಳಿಂದ ನಾವು ಪಾರಾಗುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ನಾನು ಈ ರಾಹುವಿನ ದೋಷಕ್ಕೆ ಒಳಗಾಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿ ತಿಳಿಸಿದ್ದೆ. ಹಿಂದಿನ ಜನ್ಮದಲ್ಲಿ ಆಗಿರ್ತಕ್ಕಂತಹ ಈ ಸಂಚಿತ ಕರ್ಮವನ್ನ ಬದಲಾಯಿಸ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ಈ ಜನ್ಮದಲ್ಲಿ ಸುಖ ಸುಮ್ಮನೆ ಬಂಧು ಮಿತ್ರರನ್ನ, ನಿಮ್ಮ ಬಳಗದವರನ್ನ, ತಂದೆ ತಾಯಿಗಳನ್ನ, ಅಣ್ಣ ತಮ್ಮಂದಿರನ್ನ, ಅಕ್ಕ ತಂಗಿಯರನ್ನ ಸುಖ ಸುಮ್ಮನೆ ತೆಗಳದೆ, ಅವರನ್ನ ನಿರ್ದರಿಯಾಗಿ ನೋಡಿಕೊಳ್ಳದೆ, ಅಪಹಾಸ್ಯವನ್ನ ಮಾಡದೆ, ಅನ್ಯಥಾ ಅವರನ್ನ ಜರಿಯದೆ ನೀವು ಅವರನ್ನ ಗೌರವಯುತವಾಗಿ ನಡೆಸ್ಕೊಳ್ಳೋದ್ರಿಂದ ನೀವು ಅತ್ಯಂತ ಉತ್ತಮವಾದ ಫಲಗಳನ್ನ ನೀವು ಹೊಂದುತ್ತೀರ. ಆದ್ರೆ ಈ ದೋಷಕ್ಕೆ ಒಳಗಾಗಿರ್ತಕ್ಕಂತಹ ನಕ್ಷತ್ರ, ಈ ನಕ್ಷತ್ರದವರು Pushya, Visakha ಮತ್ತೆ Shatabhisha ನಕ್ಷತ್ರದವರು ಯಾವ ರೀತಿ ರಾಹುವಿನ ಪರಿಹಾರಗಳನ್ನ ಮಾಡ್ಕೊಬೇಕು ಅಂತಂದ್ರೆ ಒಂದೇ ವಿಚಾರ, ನಾನು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದ್ದೀರಾ ಅಂತ ಹೇಳಿದೆ ಅದನ್ನ ಈ ಜನ್ಮದಲ್ಲಿ ಮಾಡದೇ ಇರೋ ಅಂಥದ್ದು, ಯಾರನ್ನು ಕೂಡ ತೆಗಳದೇ ಇರೋ ಅಂಥದ್ದು, ಮತ್ತೆ ಜಗಳವನ್ನ ಆಡದೇ ಇರೋ ಅಂಥದ್ದು. ಈ ನಕ್ಷತ್ರದವರು ಅತ್ಯಂತ ಸ್ವಾರ್ಥ ಭಾವನೆಯನ್ನ ಇಟ್ಕೊಬೇಕಾಗುತ್ತೆ. ನೀವಾಯ್ತು, ನಿಮ್ಮ ಕುಟುಂಬ ಆಯ್ತು, ನಿಮ್ಮ ತನ ಆಯ್ತು, ಅದನ್ನ ಇಟ್ಕೊಂಡು ನಾನು ನನ್ನದು, ನನ್ನದಷ್ಟೇ ನಾನು ನೋಡ್ಕೊಬೇಕು, ಯಾರ ವಿಚಾರಕ್ಕೆ ನಾನು ಹೋಗಬಾರದು, ಯಾರನ್ನು ಕೂಡ ಅನ್ಯತಾ ಮತ್ತೆ ಅಗತ್ಯವಿಲ್ಲದಷ್ಟು ಅನಗತ್ಯವಾಗಿ ಯಾರನ್ನು ಕೂಡ ನಂಬಬಾರದು ಅನ್ನುವಂಥದ್ದನ್ನ ನೀವು ತುಂಬಾ ಎಚ್ಚರಿಕೆಯಿಂದ ಇಟ್ಕೊಳ್ಳೋ ಅಂಥದ್ದು. ಏನು ಈ ದೋಷದ ಪರಿಣಾಮವಾಗಿ ಈ ಜನ್ಮದಲ್ಲಿ ಆಗುತ್ತೆ ಅಂತಂದ್ರೆ, ತುಂಬಾ ಸುಲಭವಾಗಿ ಹತ್ತು ರೂಪಾಯಿ ನಂಬಿಕೆ ಇಡುವಂತಹ ಜಾಗದಲ್ಲಿ ಸಾವಿರ ರೂಪಾಯಿಯಷ್ಟು ನಂಬಿಕೆಯನ್ನ ಇಟ್ಟಿ ಅಂತಹ ಜನಗಳಿಂದ ನೀವು ಮೋಸ ಹೋಗುವಂಥದ್ದನ್ನ ನಾವಿಲ್ಲಿ ಕಾಣ್ಬೋದು. ಪ್ರಮುಖವಾಗಿ ರಾಹುವಿನ ದೋಷಕ್ಕೆ ಒಳಗಾಗ್ತಕ್ಕಂತಹ ಈ ನಕ್ಷತ್ರದವರು ನಿಮ್ಮ ಕಷ್ಟ ಬಿದ್ದು ದುಡಿದಂತಹ ಹಣವನ್ನ ದುಷ್ಟ ಕಾರ್ಯಗಳಲ್ಲಿ ಅಥವಾ ದುಷ್ಟ ಕೆಲಸಗಳಲ್ಲಿ ವಿನಿಯೋಗವನ್ನ ಮಾಡುವಂಥದ್ದು ಅಥವಾ ಅಂತಹ ಜನಗಳನ್ನ ನಂಬಿ ಅವರ ಕೈಗೆ ಅಂತಹ ದುಡ್ಡು ಕೊಟ್ಟು ನೀವು ಅದನ್ನ ಕಳ್ಕೊಳ್ಳೋ ಅಂಥದ್ದನ್ನ ನಾವು ನೋಡ್ಬೋದು. ಯಾವುದಾದ್ರೂ ಒಂದು ವ್ಯವಹಾರಕ್ಕೆ, ಯಾವುದಾದ್ರೂ ಒಂದು ಬಿಸ್ನೆಸ್ಗೆ ಅಥವಾ ಬಡ್ಡಿ ಹಣವನ್ನು ವಸೂಲಿ ಮಾಡ್ಲಿಕ್ಕೆ ಹತ್ತು ರೂಪಾಯಿ ಹಾಕೋಂಥ ಜಾಗದಲ್ಲಿ ನೂರು ರೂಪಾಯಿ ಬರ್ತದೆ, ನೂರು ಹೋಗಿ ಸಾವಿರ ಆಗ್ತದೆ, ಸಾವಿರ ಹೋಗಿ ಲಕ್ಷ ಆಗ್ತದೆ, ಲಕ್ಷ ಕೋಟಿ ಆಗ್ತದೆ ಅನ್ನುವಂಥ ಒಂದು ಅತಿಯಾಸೆಯಿಂದ ಅಂತಹ ಜನಗಳನ್ನ ನಂಬಿ ನೀವು ಕಷ್ಟಪಟ್ಟು ದುಡಿದಂತಹ ದುಡ್ಡನ್ನ ನೀವು ಕಳ್ಕೊಳ್ಳೋ ಅಂಥದ್ದು ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಇಂತಹ ವಿಚಾರಗಳಲ್ಲಿ ನಿಮ್ಮ ಹಣವನ್ನ ಕಳೆದುಕೊಳ್ಳದಂತೆ ಎಚ್ಚರಿಕೆಯನ್ನ ವಹಿಸಿ. ನಂತರ ಈ ದೋಷದ ನಿವಾರಣೆಗೆ ನೀವು ನಿಮ್ಮ ಅಕ್ಕಪಕ್ಕದ ಜನರೊಂದಿಗೆ ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಇರುವಂಥದ್ದು, ಯಾರನ್ನು ಕೂಡ ಹೆಚ್ಚೆಚ್ಚು ನಂಬದೆ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳೋ ಅಂಥದ್ದು. ನೀವಾಯ್ತು, ನಿಮ್ಮದಷ್ಟೇ, ನಿಮ್ಮ ಕುಟುಂಬವಾಯ್ತು, ನಿಮ್ಮ ಹೆಂಡತಿ ಮಕ್ಕಳಾಯ್ತು, ಅವರ ಜೀವನಕ್ಕೆ ನಿಮ್ಮ ಜೀವನವನ್ನ ಮುಡುಪಾಗಿಟ್ಕೊಂಡು ನಿಮ್ಮ ಜವಾಬ್ದಾರಿ ಕೆಲಸಗಳನ್ನ ನೀವೇ ಮಾಡ್ಕೊಳ್ಳುವಂತ ಒಂದು ಮನಸ್ಥಿತಿಗೆ ನೀವು ಬರೋ ಅಂಥದ್ದನ್ನ ಇಲ್ಲಿ ಪರಿಹಾರ ಮಾರ್ಗವಾಗಿ ತಿಳಿಸಲಾಗಿದೆ. ಇದನ್ನು ಮೀರಿ ಹೆಚ್ಚೆಚ್ಚು ಒಳ್ಳೆಯ ಕಾರ್ಯಗಳಿಗೆ ದಾನಗಳನ್ನ ನೀವು ಮಾಡಬೇಕು. ಬಡವರು, ನಿರ್ಗತಿಕರು, ವೃದ್ಧರು, ಅನಾರೋಗ್ಯವಂತರು, ಅಂಗವಿಕಲರು, ಇಂತಹ ವಿಚಾರಗಳಲ್ಲಿರ್ತಕ್ಕಂತಹ ಜನಗಳಿಗೆ ಹೆಚ್ಚೆಚ್ಚು ಸಹಾಯವನ್ನ ಮಾಡೋದ್ರಿಂದ ಈ ರಾಹುವಿನ ದೋಷದಿಂದ ಮುಕ್ತಿಯನ್ನ ಹೊಂದಬಹುದು. ಪ್ರಮುಖವಾಗಿ ಇಲ್ಲಿ ನಾವು ದಣಿದವರು ಅಂತೇಳಿ ಹೇಳ್ಬೋದು. ರಾಹು ತೃಪ್ತಿಕರವಾಗ್ಬೇಕು ಅಂತಂದ್ರೆ ದಣಿದವರನ್ನ ಆರೈಕೆಯನ್ನ ಮಾಡುವಂತಹ ವಿಚಾರಗಳು. ದಣಿದವರು ಅಂತಂದ್ರೆ ವಯೋಸಹಜ ವಿಚಾರದಿಂದ ದೇಹವನ್ನ ದಣಿದವರು, ಪ್ರಯಾಣವನ್ನ ಮಾಡಿ ದಣಿದವರು, ಮತ್ತೆ ಪ್ರಕೃತಿ ವಿಕೋಪಗಳಿಂದ, ಪ್ರವಾಹಗಳಿಂದ, ಭೂಕಂಪನದಿಂದ ಸಮಸ್ಯೆಗೆ ಸಿಲುಕಿಕೊಂಡು ದಣಿವನ್ನ ಹೊಂದಿದವರನ್ನ ನೀವು ಆರೈಕೆಯನ್ನ ಮಾಡುವಂತಹ ವಿಚಾರದಲ್ಲಿ ಹೆಚ್ಚೆಚ್ಚು ಒಳ್ಳೆಯ ಕಾರ್ಯಗಳಿಗೆ ಅಥವಾ ಒಳ್ಳೆಯ ಮನುಷ್ಯರಿಗೆ, ಬಡವರಿಗೆ ದಾನವನ್ನ ಮಾಡುವಂಥದ್ದು. ಹತ್ತು ರೂಪಾಯಿ ಆಗ್ಲಿ, ಇಪ್ಪತ್ತು ರೂಪಾಯಿ ಆಗ್ಲಿ ಅಥವಾ ಇನ್ನೂರು ರೂಪಾಯಿ ಆಗ್ಲಿ, ಎಷ್ಟು ನಿಮ್ಮ ಯಥಾಶಕ್ತಿ ದಾನಗಳನ್ನ ಮಾಡುವಂಥದ್ದು. ಬಸ್ ಸ್ಟ್ಯಾಂಡು ಮತ್ತೆ ರೈಲ್ವೆ ಸ್ಟೇಷನ್ನು ಇಂತಹ ತಂಗುದಾಣಗಳಲ್ಲಿ ನೀವು ದಣಿದವರಿಗೆ ಆರೈಕೆಗಾಗಿ ಕುಡಿಯುವ ನೀರನ್ನು ಒದಗಿಸುವಂಥದ್ದು, ದುರ್ಗಾದೇವಿಯ ಜಪವನ್ನ ಮಾಡುವಂಥದ್ದು, ಕಾಳಿ ದೇವಿ ಅಥವಾ ಚಾಮುಂಡಿಯನ್ನ ಆರಾಧನೆಯನ್ನ ಮಾಡುವಂಥದ್ದು ಅಥವಾ ಆ ದೇವಿಯ ಮಂತ್ರ ಜಪವನ್ನ ಮಾಡುವಂಥದ್ದು, ಮತ್ತೆ ಈ ದೇವಿಗೆ ಚಿತ್ರಾನ್ನವನ್ನ ನೈವೇದ್ಯವನ್ನ ಮಾಡುವಂಥದ್ದು. ಬಡವರು, ಭಕ್ತರು, ನಿರ್ಗತಿಕರಿಗೆ ಈ ಚಿತ್ರಾನ್ನವನ್ನ ದಾನವನ್ನ ಮಾಡೋದ್ರಿಂದ ಈ ರಾಹುವಿನ ದೋಷದಿಂದ ನೀವು ಮುಕ್ತಿಯನ್ನ ಹೊಂದಬಹುದಾಗಿರುತ್ತೆ. ಯಾರೆಲ್ಲ Pushya, Visakha ಮತ್ತೆ ಈ Shatabhisha ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ನೀವು ಪರಿಹಾರಾರ್ಥವಾಗಿ ಇಂತಹ ವಿಚಾರಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.